ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಸರ್ವೇ ಜನಾಃ ಸುಖಿನೋ ಭವಂತು. ನೋಡ್ರಿ, ಒಂದು ಸಾಲು, ಸರ್ವೇ ಜನಾಃ ಸುಖಿನೋ ಭವಂತು, ಎಲ್ಲರೂ ಸಹಿತ ಸುಖವಾಗಿ ಇರಲಿ. ಎಷ್ಟೊಂದು ಅರ್ಥ ಇದರೊಳಗೆ ತುಂಬೈತಂತ. ಇದನ್ನು ಒಂದು ನಮ್ಮ ಜೀವನದೊಳಗೆ ನೆನಪಿಟ್ಟುಕೊಂಡ ಇದರಂಗೆ ನಾವು ಪ್ರಾರ್ಥನೆ ಪರಮಾತ್ಮನ ಹಂತಕ್ಕೆ ಮಾಡಿಕೊಂಡು ಹೋದ್ರೆ ನಮ್ಮೆಲ್ಲರಿಗೂ ಸುಖ ಸಿಗೋದು ನಿಶ್ಚಿತ. ನಮ್ಮೆಲ್ಲರ ತಲೆ ಒಳಗೆ ಏನಿರ್ತೈತೆ ಅಂದ್ರೆ, ಪರಮಾತ್ಮನ ಮುಂದೆ ಹೋದಾಗ ನನಗೆ ಚಲೋ ಮಾಡು, ನನ್ನ ಹೆಂಡತಿಗೆ ಚಲೋ ಮಾಡು, ನನ್ನ ಮಕ್ಕಳಿಗೆ ಚಲೋ ಮಾಡು, ನನ್ನ ತಂದೆ ತಾಯಿಗೆ ಚಲೋ ಮಾಡು, ನನ್ನ ಮನೆತನಕ್ಕೆ ಚಲೋ ಮಾಡಂತ ಕೇಳ್ತೀವ ಹೊರತಾಗಿ ಎಲ್ಲರಿಗೂ ಚಲೋ ಮಾಡಪ್ಪ ಅಂತ ಹೇಳ್ಕಾರ ಇವತ್ತಿನ ಮಟನೂ ಮನಸಾರೆ ನಾವು ಯಾರೂ ಕೇಳೇ ಇಲ್ಲರಿ. ನಮ್ಮೊಳಗೆ ಒಂದು ಸ್ವಾರ್ಥ ಅನ್ನೋದು ಐತಿ, ನಾ ಅನ್ನುವ ಭಾವ ನಮ್ಮೊಳಗೆ ತುಂಬೈತಿ. ಮ್ಯಾಲ ನಾವು ಎಷ್ಟು ಒಳ್ಳೆಯವರಿದ್ದಂಗೆ ವರ್ತನೆ ಮಾಡಿದರೂ ಸಹಿತ ಒಳಗೆ ಮನಸ್ಸು ಮಾತ್ರ ಇನ್ನೂ ನಿರ್ಲಿಪ್ತವಾಗಿಲ್ಲ. ಎಲ್ಲೋ ಒಂದು ಕಡೆ ಮನಸ್ಸು ಮತ್ತು ನನ್ನದು ಅನ್ನುವಂತಹ ಸ್ವಾರ್ಥಕ್ಕೆ ಅಂಟಿಕೊಂಡು ನಿಂತೈತಿ. ಯಾರು ಸರ್ವೇ ಜನಾಃ ಸುಖಿನೋ ಭವಂತು ಇದನ್ನು ಅರ್ಥ ಮಾಡಿಕೊಂಡು ಪ್ರತಿನಿತ್ಯವೂ ಸಹಿತ ಪರಮಾತ್ಮ ಎಲ್ಲರಿಗೂ ಸುಖವನ್ನು ನೀಡಪ್ಪ ಅಂತ ಬರೇ ಬಾಯಿಲಿಂದ ಅಲ್ಲ, ಮನಸ್ಸಿನಿಂದ ಬೇಡಿಕೊಳ್ತಾರಲ್ಲ, ಅವರ ಮಹಾತ್ಮರಾಗಿ ಹೋಗ್ಬಿಡ್ತಾರೆ. ಎಲ್ಲರಿಗೂ ಒಳ್ಳೆಯದನ್ನು ಮಾಡುವಂತಹ ಪರಮಾತ್ಮನ ಹತ್ರ ಎಲ್ಲರಿಗೂ ಒಳ್ಳೆಯದನ್ನು ಮಾಡಪ್ಪ ಅಂಥೇಳಿ ಬೇಡ್ಕೊಳ್ಳೋದೈತಲ್ಲ, ಇದು ಭಾಳ ವಿಶೇಷ ಐತಿ. ಅದಕ್ಕಾಗಿ ಶ್ರೀಮದ ಅಥಣಿ ಶಿವಯೋಗಿಗಳು ಅವರ ಚರಿತ್ರವನ್ನು ನಾವೆಲ್ಲರೂ ಸಹಿತ ನೋಡಾಕತ್ತೀವಿ. ಶಿವಯೋಗಿಗಳು ಹೆಂಗಿದ್ರಪ್ಪ ಅಂದ್ರೆ, ಸರ್ವೇ ಜನಾಃ ಸುಖಿನೋ ಭವಂತು ಅನ್ನೋರಂಗೆ ಹೆಜ್ಜೆ ಹೆಜ್ಜೆಗೂ ಸಹಿತ ತಮ್ಮ ಜೀವನವನ್ನು ಸಾಗಿಸಿದಂಥ ಪುಣ್ಯಾತ್ಮರು. ಯಾರಲ್ಲಿನೂ ಭೇದ ಭಾವವನ್ನು ಮಾಡಲಿಲ್ಲ. ಆಸೆ ಅಳಿದವನೇ ಈಶನು ಅನ್ನೋರ ಹಂಗೆ ಸಂಪೂರ್ಣವಾದಂಥ ಆಸೆಯನ್ನು ಅಳಿದು ಸಾಕ್ಷಾತ್ ಈಶನ ಆ ಅಥನೀಶ್ವರರಾಗಿದ್ದರು. ಅದಕ್ಕೆ ಅಥನೀಶ ಅಥನೀಶ ಅಂಥೇಳಿ ಅವರನ್ನು ಕರಿತಿದ್ರು. ಒಂದಿಷ್ಟೂ ಅವ್ರ ಹಂತೇಕ ಆಸೆ ಅನ್ನೋದು ಇದ್ದಿದ್ದಿಲ್ಲರಿ. ಇಪ್ಪತ್ತು ವರ್ಷ ಲೋಕ ಸಂಚಾರವನ್ನು ಮಾಡಿದರು ಶಿವಯೋಗಿಗಳು. ಮಹಾತ್ಮರ ದರ್ಶನ, ಅವ್ರ ಜೊತೆಗೆ ಆತ್ಮಾನುಸಂಧಾನ, ಪುಣ್ಯಕ್ಷೇತ್ರಗಳ ದರ್ಶನ ಮಾಡಿ ಕಡೀಕ ಮತ್ತು ಅಥಣಿ ಗಚ್ಚಿನ ಮಠದೊಳಗೆ ಕೇವಲ ಒಂದು ಗುಡಿಸಲನ್ನು ಹಾಕ್ಕೊಂಡು ಆ ಗುಡಿಸಲದೊಳಗೆ ಒಬ್ಬ ಸಾಧಕರಾಗಿ ಬದುಕಿದರ ಹೊರತಾಗಿ ಅಧಿಕಾರಿಗಳಾಗಿ ಬದುಕಲಿಲ್ಲ. ಎಷ್ಟೊಂದು ತ್ಯಾಗ ಬುದ್ಧಿ, ಎಷ್ಟೊಂದು ನಿರ್ಲಿಪ್ತವಾದಂಥ ಮನಸ್ಸಂತ. ಮತ್ತು Athani Shivayogiಗಳು ಕ್ರಮಬದ್ಧವಾದಂಥ ಜೀವನದ ಬೋಧನೆಯನ್ನು ಮಾಡ್ತಿದ್ರು ಅವರು. ಕ್ರಮಬದ್ಧವಾದ ಜೀವನ ಅಂದರೆ ಹೆಂಗೆ? ಸಂಸಾರಿ ಇದ್ದವ ಎಷ್ಟೊಂದು ಸರಳವಾಗಿರಬೇಕು, ಪ್ರಾಮಾಣಿಕವಾಗಿರಬೇಕಂತ ಶಿಷ್ಯರಿಗೆ ಬೋಧನೆ ಮಾಡ್ತಿದ್ರು ಅವರು. ಯಾವುದೇ ಸಂಸಾರಿ ಇದ್ರೂ ಸಹಿತ ಏಕಪತ್ನಿ ವ್ರತಸ್ಥನಾಗಿರಬೇಕು. ತನ್ನ ಧರ್ಮಪತ್ನಿಯನ್ನು ಬಿಟ್ಟು ಉಳಿದೆಲ್ಲ ಹೆಣ್ಣು ಮಕ್ಕಳನ್ನು ತಾಯಿ ಸ್ವರೂಪರನ್ನಾಗಿನ ಕಾಣಬೇಕು. ಅಷ್ಟು ಮಾಡಿದಿ ಅಂದ್ರೆ ಒಬ್ಬ ನಿಜವಾದ ಬ್ರಹ್ಮಚಾರಿಯೂ ಸಹಿತ ಸಾಧಿಸಲಾರದ ಸಾಧನೆಯನ್ನು ನಿನ್ನಿಂದ ಸಾಧಿಸಲಿಕ್ಕೆ ಸಾಧ್ಯ ಐತೆ ಅಂತ ಹೇಳ್ಕಾರ ಬಹಳ ಸರಳವಾಗಿ ಶಿವಯೋಗಿಗಳು ತಿಳಿಸಿ ಹೇಳ್ತಿದ್ರು. ಅಥಣಿ ಹತ್ರನ ಇರುವಂತಹ ಸಿನಾಳ, ಆ ಸಿನಾಳ ಗ್ರಾಮದೊಳಗನ ಸ್ವಲ್ಪ ಬಡತನದಿಂದನ ಯುಕ್ತವಾದಂಥ ಮರಾಠ ಸಮುದಾಯಕ್ಕೆ ಸೇರಿದಂತಹ ಬಯಾಜಿ ಸೇಠಜೀಬಾ ಸಾವಂತ್ ಅಂತ ಹೇಳಿಕಾರ ಒಬ್ಬ ಪರಮ ಭಕ್ತನಿದ್ದ. ಅವರಿಗೆ ಒಂದು ನಾಲ್ಕು ಮಕ್ಕಳೂ ಇದ್ವು, ಸಂಸಾರನೂ ಇತ್ತು. ಶಿವಯೋಗಿಗಳ ಬೋಧನೆಯಿಂದ ಪ್ರಭಾವಿತನಾದಂಥ ಈ ಬಯಾಜಿ ಸೇಟಿಬಾ ಸಾವಂತ ತನ್ನ ಧರ್ಮಪತ್ನಿಯನ್ನು ಬಿಟ್ಟ ಯಾವ ಹೆಣ್ಣನ್ನೂ ಸಹಿತ ವಕ್ರದೃಷ್ಟಿಯಿಂದ ನೋಡಿದಂಥವಲ್ಲ. ಹಗಲಿ ರಾತ್ರಿ ಏನು ವ್ಯವಹಾರ ಮಾಡ್ತಿದ್ರೂ ಸಹಿತ ಯಾವಾಗಲೂ Athani Shivayogiಗಳ ಚಿಂತನೆಯೊಳಗನ ಇರ್ತಿದ್ದ.
ಬಡತನ ಇತ್ತು, ಒಂದು ಹೊತ್ತು ಊಟ ಅದು ಬಿರುಸು ರೊಟ್ಟಿ ತಿಂದು ಬದುಕ್ತಿದ್ರು ಅವರು. ಆದ್ರೆ ನಯ ವಿನಯ ಧರ್ಮ ನೀತಿಗೆ ಯಾವ ಕೊರತೆಯೂ ಇದ್ದಿದ್ದಿಲ್ಲ. ಇದಕ್ಕೆ ಮೂಲ ಕಾರಣ ಶಿವಯೋಗಿಗಳ ಒಂದು ಸಂಪರ್ಕ, ಶಿವಯೋಗಿಗಳು ಬೋಧಿಸುವಂತಹ ಬೋಧನೆ. ಒಂದು ಸಾರಿ ಏನಾತಂತಂದ್ರೆ, ಆ ಸೀನಾಳ ಗ್ರಾಮದ ಜಮೀನುದಾರರಾದಂಥ ಶ್ರೀಮಂತ ಪಟೇಲರ ಮನೆಯೊಳಗೆ ಒಂದು ವೈಭವದ ಮದುವೆ. ಆವಾಗಿನ ಕಾಲಕ್ಕೆ ಎಂಟೆಂಟು ದಿನದ ಗಂಟ್ಲೆ ಮದುವೆಗಳಾಕ್ಕಿದ್ದು ರೀ. ಆ ಸೀನಾಳದ ಪಟೇಲರ ಮನೆಯೊಳಗೆ ಮದುವಿತ್ತು. ಆ ಮದುವೆಗೆ ಬೀಗರ ದಿಬ್ಬಣ ಬಂದಿತ್ತು. ಸಾಕಷ್ಟು ಜನ ಬಂದಿದ್ದರು. ಆ ಬೀಗರು ಹಂಗೆ ಬಂದಿದ್ದಿಲ್ಲ. ಬರುವಾಗ ತಮ್ಮ ಊರಾಗಿನ ಒಂದಿಬ್ಬರು ದೊಡ್ಡ ದೊಡ್ಡ ಪೈಲ್ವಾನ್ರನ್ನ ಕರ್ಕೊಂಡು ಬಂದಿದ್ರು ಅವರು. ಪೈಲ್ವಾನ್ರನ್ನ ಕರ್ಕೊಂಡು ಬಂದಿದ್ದರು. ಬಂದ ಏನಂತಿದ್ರಂದ್ರೆ, ಮತ್ತು ನಮ್ಮ ಊರಿನಿಂದ ಬರುವಾಗ ಕುಸ್ತಿ ಪೈಲ್ವಾನ್ರನ್ನ ಕರ್ಕೊಂಬಂದೀವಿ ಪಟೇಲ್ರ, ನಿಮ್ಮ ಊರೊಳಗೆ ಯಾರಾದರೂ ಪೈಲ್ವಾನ್ರಿದ್ರೆ ಹೇಳ್ರಿ, ಕುಸ್ತಿ ಆಟ ಆಡ್ಸೋನು ಅಂತ ಪಟೇಲರಿಗೆ ಬೀಗರು ಹೇಳ್ತಾರೆ. ಪಟೇಲರು ಹೇಳಿದರು, ನಮ್ಮಲ್ಲಿ ಅಂಥ ಪೈಲ್ವಾನ್ರು ಯಾರಿಲ್ಲ ಅಂತ ಹೇಳಿದರು. ಅದಕ್ಕೆ ಬೀಗರು ಅಷ್ಟಕ್ಕೆ ಬಿಡೋದಿಲ್ಲ, ಮತ್ತು ನೀವು ಸೋತ್ರ ಅಂತ ಹೇಳ್ಕಾರ ಹಸಿರು ನಿಶಾನೆ ತೋರಿಸ್ರಿ, ನಮ್ಮ ಪೈಲ್ವಾನಿಗೆ ಬೆಳ್ಳಿ ಕಡಗ ತೊಡಸ್ರಿ ಅಂತ ಅನ್ನಕತ್ಬಿಟ್ರು. ಆವಾಗ ಏನು ಮಾಡ್ಬೇಕನ್ನೋದು ತಿಳಿಲಿಲ್ಲ. ರಾಮು ಪೈಲ್ವಾನ್ ಅಂತ ಅವನ ಹೆಸರಿತ್ತು. ಕರ್ಕೊಂಡು ಬಂದ ಒಂದು ದೊಡ್ಡ ಪೈಲ್ವಾನ. ಅವ ಲಂಗೋಟಿ ಮ್ಯಾಲೆ ಆ ಶೀನಾಳು ಊರೊಳಗೆಲ್ಲ ಅಡ್ಡಾಡ್ತಿದ್ದಂತ. ಯಾರು ಬೇಕಾದವರು ಬಂದು ನನ್ನ ಜೊತೆ ಕುಸ್ತಿ ಹಿಡಿದು ನನ್ನನ್ನು ಸೋಲಿಸ್ರಿ ಅಂತ ಹೇಳ್ಕಾರ. ಆವಾಗ ಆ ಪಟೇಲರಿಗೆ ಚಿಂತೆ ಹತ್ತು, ಊರಿನ ಮರ್ಯಾದೆ, ಇವ್ರು ಮದ್ವೆ ಮಾಡಕ್ಕೆ ಬಂದರು, ಈ ಉಸಾಬರಿ ಸೋಸಾಕತ್ತಾರಲ್ಲ ಅಂಥೇಳಿ ಬೀಗರಿಗೇನು ಅನ್ನಕ್ಕೂ ಬರ್ದಂಗಾತು. ಅಷ್ಟು ಅನುಗುಡದ ಏನು ಬಡವನಾದಂಥ ಬಯಾಜಿ ಸೇಟಿ ಬಾ ಸಾವಂತ ಇವ ಪಟೇಲ್ರ ಹಂತಕ್ಕೆ ಬಂದ ಒಂದು ಮಾತು ಹೇಳ್ತಾನೆ ಏನಂದ್ರೆ, ನಾಳಿನ ನಾಳೆ ಕಣ ತಯಾರು ಮಾಡ್ರಿ, ನಾನು ಆ ರಾಮು ಪೈಲ್ವಾನನ ಜೊತೆ ಕುಸ್ತಿ ಹಿಡಿತೀನಿ, ಈಗ ನನಗೆ ಹುಗ್ಗಿ ಊಟಕ್ಕೆ ನೀಡ್ರಿ ಅಂತಂದ. ಹುಗ್ಗಿ ಉಣ್ಕೊಂತ ಹೇಳಿದ ಏನಂತಂದ್ರೆ, ಒಂದು ವೇಳೆ ನಾ ಗೆದ್ದೆ ಅಂದ್ರೆ ಅವನ ಕಡೆಯಿಂದ ಹುಗ್ಗಿ ಕಿಮ್ಮತ್ತು ಇಸ್ಕೊಳಂಕ್ರೆ, ನಾ ಸೋತ್ನಂದ್ರೆ ನಾ ಬಡವಿದ್ರೂ ಅಡ್ಡಿ ಇಲ್ಲ, ನಿಮ್ಮ ಹುಗ್ಗಿ ಕಿಮ್ಮತ್ತನ್ನು ನಾ ಕೊಡೋಕೆ ಆಗದಿದ್ರೂ ಸಹಿತ ನಿಮ್ಮ ಮನೆ ಒಳಗೆ ಜೀತದ ಆಳಾಗಿ ಉಳಿದು ಸೇವಾ ಸಲ್ಲಿಸಿ ತೀರಿಸ್ತೇನೆ ಋಣ ಅಂತ ಹೇಳಿದ. ಏನಪ್ಪ ಸಾವಂತ, ಇಷ್ಟೊಂದು ಬಡಕಲ ಮೈ ನಿಂದು, ತಂಗಳ ರೊಟ್ಟಿ ತಿಂದು ಬದುಕಿನವ. ಆ ಪೈಲ್ವಾನ ದಿನ ದ್ರಾಕ್ಷಿ ಗೋಡಂಬಿ ಕಲಸಕ್ರಿ ತಿಂದು ಎರಡೆರಡು ತಂಬಿಗೆ ಗಟ್ಟಿ ಹಾಲನ್ನು ಕುಡಿದಂಥ ಪೈಲ್ವಾನಪ್ಪ, ಅವನ ಜೊತೆ ಏನು ಕುಸ್ತಿ ಹಿಡಿತೀಯೋ ಅಂತಿದ್ರು. ಅದೇನು ಬೇಕಾದ್ದಾಗಲಿ ನಾ ಕುಸ್ತಿ ಹಿಡಿತೇನಂತಿದ್ದ ಸಾವಂತ. ಮರನೇ ದಿವಸ ಆ ಒಂದು ಕುಸ್ತಿ ಕನಕ್ ಕರ್ಕೊಂಡು ಹೋದ್ರಿಬ್ಬರೂ. ಆ ಸಾವಂತ ಶಿವಯೋಗಿಗಳನ್ನು ನೆನೆಸಿ, ಪರಮಾತ್ಮ ನಿನ್ನ ಕೃಪಾ ಸದಾಕಾಲ ಇರಲಿ, ಮರ್ಯಾದೆ ಪ್ರಶ್ನೆ ಆಗೈತೆಪ್ಪ ನಮ್ಮ ಊರಿಂದ ಅಂಥೇಳಿ ಶಿವಯೋಗಿಗಳನ್ನು ಮನಸ್ಸಿನೊಳಗೆ ನೆನೆಸಿ ಒಂದೇ ಸಾರಿ ಆ ರಾಮು ಪೈಲ್ವಾನನ ತೊಡೆ ಒಳಗೆ ಕೈ ಹಾಕಿ ಮ್ಯಾಲೆ ಎತ್ತಿ ಒಗೆದ್ರೆ ಅಂಗಾತ ಬಿದ್ದ. ಅವನ ಎದೆ ಮೇಲೆ ಕುಂತು ಎದೆ ತಿಕ್ಕಿದ. ಆವಾಗ ಇಂಥ ದೊಡ್ಡ ಪೈಲ್ವಾನ್ ಇದ್ರೂ ಸಹಿತ ಏನೂ ಕುಸ್ತಿ ತಯಾರಿ ಇರಲಾರ್ದಂಥ ಒಬ್ಬ ಸಾಮಾನ್ಯ ಸಾವಂತ ಇವನನ್ನು ಸೋಲಿಸಿದಲ್ಲ ಅಂತ ಹೇಳ್ಕಾರ ಎಲ್ಲರಿಗೂ ಸಂತೋಷ ಆತು. ಅದ ಮದುವೆಗನ ಆಗಮಿಸಿದ್ದಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿಗಳಾದಂಥ ಮೋಟಗಿ ಮಠದ ಮುರುಗೇಂದ್ರ ಸ್ವಾಮಿಗಳು ಅದನ್ನು ನೋಡಿ ಬಹಳ ಸಂತೋಷಪಟ್ಟು ಆ ಸಾವಂತನನ್ನು ಕರೆದು ಹೇಳ್ತಾರೆ, ಬಾರೋ ಇಲ್ಲಿ, ಇದ ಊರಿನ ಹಂತೇಕನ ನಮ್ಮ ಮಠಕ್ಕೆ ಸೇರಿದ್ದು ಮೂವತ್ತು ಒಂದು ಎಕರೆ ಜಮೀನೈತಿ, ಈ ಜಮೀನನ್ನು ನೀನ ಉಳುಮೆ ಮಾಡು, ಬಂದಿದ್ರೊಳಗೆ ಸ್ವಲ್ಪ ಪಾಲವನ್ನು ನಮ್ಮ ಮಠಕ್ಕೆ ಕೊಟ್ಟರೆ ಸಾಕಂತ ಆಶೀರ್ವಾದ ಮಾಡಿದರು. ಬುದ್ಧಿ ಬಯಾಜಿ ಹೇಳ್ತಾನ, ನಮ್ಮ ಹಂತೇಕ ಇರಾಕ್ ಮನಿ ಇಲ್ಲ, ತಿನ್ನಾಕ ಜೋಳ ಇಲ್ಲ, ಹೂಡಾಕ ಎತ್ತಿಲ್ಲ, ಮೂವತ್ತೊಂದು ಎಕರೆ ಜಮೀನನ್ನು ಹೆಂಗೆ ನಿಭಾಯಿಸಲಿ ಅಂತ ಕೇಳಿದ. ಆವಾಗ ಆ ಪಾಟೀಲ್ರನ್ನು ಕರೆದು ಮುರುಗೇಂದ್ರಪ್ಪ ಅವ್ರು ಹೇಳ್ತಾರೆ ಏನಂದ್ರೆ, ನಿನ್ನ ಹನ್ನೆರಡು ಜೋಡಿ ಎತ್ತಿನೊಳಗೆ ಒಂದು ಜೋಡಿ ಎತ್ತನ್ನು ನಿಮಗೆ ಕೊಡು, ಇರಾಕ ಒಂದು ಮನಿಯನ್ನು ಕೊಡು, ಒಂದು ಚೀಲ ಜೋಳ ಕೊಡಪ್ಪ ಇವಾಗ ಅಂತ ಹೇಳಿ ಕರೆ ಹೇಳಿದ್ರಂತೆ. ಪಾಟೀಲ ಬಹಳ ಸಂತೋಷದಿಂದ ಒಪ್ಪಿಕೊಂಡ. ಆವಾಗ ಬಯಾಜಿ ಏನು ಮಾಡ್ತಾನಂದ್ರೆ ಶಿವಯೋಗಿಗಳನ್ನು ಸ್ಮರಿಸ್ಕೊಂತ ಮೋಟ್ಗಿ ಮಠದ ಪೂಜ್ಯ ಮುರುಗೇಂದ್ರ ಅಪ್ಪಾಜಿಯವರು ಕೊಟ್ಟಂಥ ಆ ಹೊಲದೊಳಗೆ ಉಳ್ಮೆಯನ್ನು ಮಾಡಿ ಮುಂದೆ ತನ್ನ ದಾರಿದ್ರ್ಯವನ್ನು ಕಳ್ಕೊಂಡ ಅಂತ ಹೇಳ್ತಾರೆ. ಆವಾಗ ಈ ಶಕ್ತಿ ಹೆಂಗೆ ಬಂತು ಅಂದ್ರೆ ಶಿವಯೋಗಿಗಳು ಹೇಳಿದ ಹಂಗೆ ಏಕಪತಿ ಪತ್ನಿ ವ್ರತಸ್ಥನಾಗಿ ನಡ್ಕೊಂಡಿದ್ದಕ್ಕಾಗಿ ಆ ಏನೂ ಅರಿಯದಂತಹ ಸಾಮಾನ್ಯ ಬಯಾಜಿ ಊರಿಗಿನ ಹೆಸರಾದಂತಹ ರಾಮು ಪೈಲ್ವಾನನನ್ನು ಕುಸ್ತಿ ಒಳಗೆ ಗೆದ್ದ. ಅದಕ್ಕೆ ನಾವೆಲ್ಲರೂ ಸಹಿತ ಶರೀರದಿಂದ ಎಷ್ಟು ಸದೃಢದೇವೋ ಇಲ್ಲೋ ನಮಗೆ ಗೊತ್ತಿಲ್ಲ, ಆದ್ರೆ ಮನಸ್ಸು ಸದೃಢ ಮಾಡ್ಕೋಬೇಕ್ರಿ. ಹೆಂಗಂದ್ರೆ ಗುರುವಿನ ಉಪದೇಶಗಳನ್ನು ಕೇಳಿ ಅದರಂಗೆ ನಡ್ಕೊಂಡು ಅವನ ನಾಮಸ್ಮರಣೆಯನ್ನು ಮಾಡಿಕೊಂಡು ನಾವು ಹೋದ್ವಿಪ್ಪ ಅಂದ್ರೆ ನಿಜವಾದ ಪೈಲ್ವಾನರ ನಾವು ಆಕ್ಕೆವು. ಶಿವಯೋಗಿಗಳು ಎಷ್ಟೊಂದು ನಿರ್ಲಿಪ್ತವಾದಂತಹ ಭಾವ ಅವರೊಳಗಿತ್ತು. ಒಂದಿಷ್ಟನೂ ಸಹಿತ ಅವರು ಯಾವ ವಸ್ತುವಿಗಾಗಲೂ ಸಹಿತ ಮೋಹಿತರಾದಂಥವರಲ್ಲ. ಗರಗದ ಮಡಿವಾಳೇಶ್ವರ ಮಹಾಸ್ವಾಮಿಗಳ ಚರಿತ್ರದೊಳಗೊಂದು ವಿಷಯ ಬರ್ತೈತಿ. ಏನಂದ್ರೆ, ಒಂದು ಸಾರಿ ಕಬ್ಬು ತಿನ್ಬೇಕನ್ನಿಸಿತ್ತಂತ ಮಡಿವಾಳೇಶ್ವರ ಮಹಾಸ್ವಾಮಿಗಳಿಗೆ. ಆವಾಗ ತಮ್ಮ ಮನಸ್ಸಿಗೆ ತಾವೇ ಹೇಳ್ತಿದ್ರಂತವ್ರು, ಓಹೋ ಕಬ್ಬು ತಿನ್ಬೇಕನ್ನಿಸಿತ್ಯಾ ನಿನಗೆ, ಕಬ್ಬಿನೊಳಗಿದ್ದಂಥ ಸಿಹಿ ನಿನಗೆ ಬೇಕಾಗೈತನ, ಆ ಸಿಹಿಯನ್ನು ತಿನ್ನೋಕ್ಕಿಂತ ಮೊದಲ ಅದರೊಳಗೆ ಎಷ್ಟು ದುಃಖ ಐತೆ ಅಂತ ಹೇಳಿ ನೋಡಂಥೇಳಿ ಕಬ್ಬು ತಿನ್ನೋದು ಬಿಟ್ಟ ಮೊದಲು ಮ್ಯಾಲಿನ ಸ್ವಾಗಿನನ್ನು ತಿಂತಿದ್ರಂತ. ನಾಲಿಗೆ ತುಟಿ ಎಲ್ಲ ಕೊರೆದ ಬಾಯಿಂದ ರಕ್ತ ಸೋರ್ತಿತ್ತಂತ. ತಿನ್ನ ಎಷ್ಟು ತಿನ್ಬೇಕಂತೀಯೋ, ತಿನ್ನ ಎಷ್ಟು ತಿನ್ಬೇಕಂತೀಯೋ ಅಂಥೇಳಿ ಕಾರ ತಮ್ಮ ಮನಸ್ಸಿಗೆನ ತಾವು ಹೇಳ್ಕೋತ ಕಬ್ಬಿನ ಸ್ವಾಗಿ ತಿಂತಿದ್ರಂತ ಗರಗದ ಮಡಿವಾಳೇಶ್ವರ ಮಹಾಸ್ವಾಮಿಗಳು. ಹಂಗೆ ಮಹಾತ್ಮರು ಹೆಂಗಿರ್ತಾರಂದ್ರೆ ತಮ್ಮ ಮನಸ್ಸಿನೊಳಗೆ ಸ್ವಾಭಾವಿಕವಾಗಿ ಕೆಲವೊಂದು ವಿಚಾರಗಳು ಆಸೆಗಳು ಮೂಡ್ತಿರ್ತಾವ. ಅವು ಮೂಡಿದಪ್ಪ ಅಂದ್ರೆ ಅವನ್ನ ಆಗಿಂದಾಗ ಹತ್ತಕತಿರ್ತಾರ ಅವ್ರು. ಹಂಗೆ Athani Shivayogiಗಳು ಅನೇಕ ಕಡೆ ಲೋಕ ಸಂಚಾರವನ್ನು ಮಾಡಿ ಬಂದಿದ್ದರು. ಒಂದು ಸಾರಿ ಏನಾಗಿತ್ತಂದ್ರೆ, ಶಿವಯೋಗಿಗಳು ತಮ್ಮ ಪೂಜಾ ಕಾರ್ಯದೊಳಗೆ ತೊಡಗಿದ್ರು. ತೊಡಗಿದಂಥ ಸಮಯದೊಳಗೆ ಒಬ್ಬ ಮಲೆನಾಡಿನೊಳಗೆ ವಾಸ ಮಾಡುವಂಥ ಭಕ್ತ ಶಿವಯೋಗಿಗಳ ಸನ್ನಿಧಾನಕ್ಕೆ ಬಂದು ನಮಸ್ಕಾರ ಮಾಡ್ತಾನೆ. ನಮಸ್ಕಾರ ಮಾಡಿದ ಕೂಡಲೇ ಅವನನ್ನು ನೋಡಿದಂತಹ ಶಿವಯೋಗಿಗಳು, ಏನ್ರಪ್ಪ ನೀವು ಮಲೆನಾಡಿನವರೇನೋ ಅಂತ ಕೇಳಿದರು. ಹೌದ್ರಿ ಬುದ್ಧಿ, ನಾ ಮಲೆನಾಡಿನವ ಅಂತ ಅಂದರು. ಆವಾಗ ನಿಮ್ಮಲ್ಲಿ ಉಣ್ಣುವ ತಿನ್ನುವ ಪದಾರ್ಥಗಳೆಲ್ಲವೂ ಸಹಿತ ಅಕ್ಕಿಯಿಂದನ ಮಾಡಿರ್ತಾರೋ, ಮತ್ತು ನಾ ಸಂಚಾರ ಮಾಡುವಂಥ ಸಮಯದೊಳಗೆ ಮಲೆನಾಡಿನೊಳಗೆ ಹೋದಾಗ ಒಬ್ಬ ಭಕ್ತರು ನನಗೆ ಅಕ್ಕಿ ಶಾವಿಗೆಯನ್ನು ಮಾಡಿಕೊಟ್ಟಿದ್ದರು. ಆ ಶಾವಿಗೆ ನೋಡಾಕ ಬಹಳ ಚಂದ, ಮಲ್ಲಿಗೆ ಹೂವಿನಂಗೆ ಮೃದು, ಅತ್ಯಂತ ತೃಪ್ತಿದಾಯಕವಾದಂಥ ರುಚಿ. ನಮ್ಮಲ್ಲಿ ಗೋಧಿ ಶಾವಿಗೆ ಇವು ಬಹಳ ಜಡ ಅಂತ ಒಂದು ಮಾತು ಅಂದರು. ಅಷ್ಟನ್ನು ಕುಡ್ದ ಮಲೆನಾಡಿನಿಂದ ಬಂದಂಥ ಸದ್ಭಕ್ತಗೆ ಬಹಳ ಸಂತೋಷ ಆತು. ನಾಳೆ ಹೆಂಗಾದರೂ ಮಾಡಿ ಅಕ್ಕಿ ಶಾವಿಗೆಯನ್ನು ತಯಾರು ಮಾಡಿ ಶಿವಯೋಗಿಗಳಿಗೆ ಅರ್ಪಿಸಬೇಕಂತೇಳಿ ಸಂಕಲ್ಪ ಮಾಡಿ ಅಕ್ಕಿ ಶಾವಿಗೆಯನ್ನು ತಯಾರು ಮಾಡಿದ ತನ್ನ ಧರ್ಮಪತ್ನಿಗೆ ಹೇಳಿ. ಅದರ ಜೊತೆ ಮತ್ತೆ ಏನೇನು ಪದಾರ್ಥಗಳನ್ನು ತಿನ್ನಬಹುದು ಎಲ್ಲವನ್ನೂ ತಯಾರು ಮಾಡಿದ. ಮರನೇ ದಿನ ನಣ ಶಿವಯೋಗಿಗಳ ಶಿವಪೂಜೆಯ ಸಮಯಕ್ಕನ ಬಂದು ತಾನು ತಂದಂಥ ಅಕ್ಕಿ ಶಾವಿಗೆ ತಾಟನ್ನು ಬಾಗಿಲದೊಳಗಿಟ್ಟ ಕೈ ಮುಕ್ಕೊಂಡ ನಿಂತ. ಅಥಣಿ ಭಕ್ತರು ದಿನಾ ತರೋ ಹಂಗೆ ಪ್ರಸಾದ ತೊಗೊಂಡು ಬಂದಿದ್ದರು. ಅವರೆಲ್ಲರೂ ಬರೋದಕ್ಕೆ ಅಂದ್ರೆ ಈ ಮಲೆನಾಡಿನ ಭಕ್ತ ಅಕ್ಕಿ ಶಾವಿಗೆ ತಾಟನ್ನು ಅಲ್ಲಿ ಮುಂದಿಟ್ಟಿದ್ದು ನೋಡಿ, ಇವತ್ತು ಶಿವಯೋಗಿಗಳು ನಮ್ಮ ಪ್ರಸಾದ ಸ್ವೀಕಾರ ಮಾಡೋದಿಲ್ಲ, ಇವಂದ ಸ್ವೀಕಾರ ಮಾಡ್ತಾರ ಅಂತ ತಿಳಿದು ಅವರು ಗಚ್ಚಿನ ಮಟ್ಟಕ್ಕೆ ಹೋಗಿ ದಾಸೋಹಕ್ಕೆ ಸಮರ್ಪಿಸಿ ತಮ್ಮ ತಮ್ಮ ಮನೆಗೆ ಹೋಗಿಬಿಟ್ರು. ಮುಂದೆ ಶಿವಯೋಗಿಗಳು ಬಾಗಿಲವನ್ನು ತೆಗೆದು ನೋಡ್ತಾರೆ, ಅಥಣಿಯಿಂದ ಭಕ್ತರು ತರುವಂತಹ ಪ್ರಸಾದ ಯಾವುದೂ ಇಲ್ಲ, ಈ ಸದ್ಭಕ್ತ ತಂದಂತಹ ಪ್ರಸಾದ ಮಾತ್ರ ಇತ್ತು. ಆವಾಗ ಮ್ಯಾಲ ಮುಚ್ಚಿದಂತಹ ವಸ್ತ್ರವನ್ನು ತೆಗೆದು ನೋಡ್ತಾರ, ಏನಪ್ಪ ಏನಿದು ಅಕ್ಕಿ ಶಾವಿಗೆಯ ವರ್ಣನೆಯನ್ನು ಮಾಡಿದ್ಯಲ್ಲ, ಈಗ ಅವರು ತಂದು ಕೊಟ್ಟಾರ, ಇದು ಬಯಸಿ ಬಂದದ್ದು, ಬಯಸಿ ಬಂದಿದ್ದು ಪ್ರಸಾದವಾಗುವುದಿಲ್ಲ, ಅದು ಭೋಗವಾಕ್ಕತಿ, ಅದು ಅಂಗಭೋಗವಾಕ್ಕತಿ. ಮನಸ್ಸು ಬಯಸಿ ಬಂತಂದ್ರೆ ಅಂಗಭೋಗ ಆತು, ಲಿಂಗಭೋಗ ಆಗಲಿಲ್ಲ. ಲಿಂಗಭೋಗ ಆಗಲಿಲ್ಲ ಅಂದ್ರೆ ಶಿವನ ಮೆಚ್ಚುಗೆ ಆಗೋದಿಲ್ಲ ಅಂಥೇಳಿ ತಮ್ಮ ಮನಸ್ಸಿಗೆ ತಾವ ಹೇಳಿ ಶಿವಯೋಗಿಗಳು ಏನು ಮಾಡಿದ್ರಂದ್ರೆ ಆ ಶಾವಿಗೆ ವಾಕರಿಕೆ ಬರೋ ಹಂಗೆ ತಿಂದಿದ್ರಂತ ತಮ್ಮ ಮನಸ್ಸಿಗೆ ಹೇಳಿ ಹೇಳಿ. ಅಂದರೆ ಇದರಲ್ಲಿ ಅರ್ಥ ಏನಂತಂದ್ರೆ, ಮನಸ್ಸು ಹೇಳಿದ ಹಂಗೆ ಅವರು ನಡ್ಕೊಳ್ತಿರ್ಕಿಲ್ಲ, ಮನಸ್ಸು ಮತ್ತು ಹೊಳ್ಳೆ ಅಂಥ ಕೆಲಸ ಮಾಡ್ದ ಹಂಗೆ ಅದಕ್ಕೆ ತಿದ್ದಿ ತೀಡ್ತಿದ್ರವ್ರು. ಮತ್ತು ದಾವಣಗೆರೆಯ ದೊಡ್ಡ ವ್ಯಾಪಾರಸ್ಥರಾದಂಥ ಅಜ್ಜಂಪುರ ಶೆಟ್ರು ಸಿದ್ದರಾಮಣ್ಣನವರಂಥೇಳಿ ಕರೀದ್ರು. ಅವರು ಭಾಳ ಶ್ರೀಮಂತರಿದ್ದರು. ಮತ್ತು ಅತಿಥಿಗಳಿಗೆ, ಗುರು ಹಿರಿಯರಿಗೆ ಬಹಳ ಸನ್ಮಾನ ಆದರ ಆತಿಥ್ಯಗಳನ್ನು ಮಾಡ್ತಿದ್ರು. ಯಾರಾದರೂ ಆ ಒಂದು ತಮ್ಮ ಮನೆಗೆ ಬಂದ್ರಪ್ಪ ಅಂತಂದ್ರೆ ಅವರಿಗೆ ಏನು ಮಾಡ್ತಿದ್ರು ಅಂತಂದ್ರೆ ಭಾಳ ವಿಶೇಷವಾದಂಥ ಆದರ ಆತಿಥ್ಯ ಮಾಡ್ತಿದ್ರು. ಅವರಿಗೆ Athani Shivayogiಗಳ ಬಗ್ಗೆ ಭಾಳ ಭಕ್ತಿ ಇತ್ತು. ಮ್ಯಾಲಿನ ಮ್ಯಾಲೆ ದಾವಣಗೆರೆಯಿಂದ ಅಜ್ಜಂಪುರ ಶೆಟ್ಟರು ಸಿದ್ದರಾಮಣ್ಣನವರು ಅಥಣಿಗೆ ಬಂದು ಶಿವಯೋಗಿಗಳಂತೆ ಕುಳಿದು ಎಷ್ಟೋ ಸೇವಾ ಮಾಡಿ ಹೋಗ್ತಿದ್ರು. ಸಾಕಷ್ಟು ಶ್ರೀಮಂತಿಕೆಯೂ ಇತ್ತು. ಒಂದು ದಿವಸ ಸಂಕಲ್ಪ ಮಾಡಿದರು ಏನಂತಂದ್ರೆ, ಒಂದು ನೂರ ಎಂಟು ರುದ್ರಾಕ್ಷಿ ಮಣಿಗಳನ್ನು ಬಂಗಾರದ ಕವಚಗಳಿಂದ ಪೋಲಿಸಿ ಬಂಗಾರದ ದಾರವನ್ನು ಹಾಕಿ ಆ ಸರವನ್ನು ಶಿವಯೋಗಿಗಳಿಗೆ ಜಪ ಮಾಡಲಿಕ್ಕೆ ಕಾಣಿಕೆಯನ್ನಾಗಿ ನೀಡಿ ಕೃತಾರ್ಥನಾಗಬೇಕಂಥೇಳಿ ಮನಸ್ಸಿನೊಳಗೆ ಸಂಕಲ್ಪ ಮಾಡಿ ಒಂದು ನೂರ ಎಂಟು ರುದ್ರಾಕ್ಷಿಗಳಿಗೆ ಬಂಗಾರದ ಕವಚವನ್ನು ಹಾಕಿ ಬಂಗಾರದ ಸರವನ್ನು ಮಾಡಿಸಿ ಅದನ್ನು ಪೋಸ್ಟ್ ಮುಖಾಂತರ ಕಳಿಸಿದ್ರಂತ ನೋಡ್ರಿ. ಅದು ಎಲ್ಲಿ ಕಳಿಸಿದ್ರಂದ್ರೆ ಅಥಣಿಯ ಮೋಟಗಿ ಮಠದ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಚನ್ನಬಸವ ಮಹಾಸ್ವಾಮಿಗಳ ಹೆಸರಿನ ಮೇಲೆ ಕಳಿಸಿದ್ರು. ಅದರೊಳಗೆ ಒಂದು ಲಕೋಟಿಯನ್ನು ಬರೆದಿಟ್ಟಿದ್ದರು. ಏನಂದ್ರೆ, ಈ ಒಂದು ಬಂಗಾರ ಕವಚದಿಂದ ಯುಕ್ತವಾದಂತಹ ರುದ್ರಾಕ್ಷಿ ಮಾಲೆಯನ್ನು ಅಥಣಿ ಶಿವಯೋಗಿಗಳಿಗೆ ನನ್ನ ಪರವಾಗಿ ತಾವು ಅರ್ಪಿಸಬೇಕು, ಅದನ್ನು ಅವರು ಸ್ವೀಕಾರ ಮಾಡಿದರೆ ನನ್ನ ಜನ್ಮ ಸಾರ್ಥಕ ಅಂತ ಬರೆದು ಕಳಿಸಿದ್ರು. ಯಾವ ದಿವಸ ಆ ಬಂಗಾರದ ಒಂದು ಕವಚದ ರುದ್ರಾಕ್ಷಿ ಸರ ಆ ಒಂದು ಮೋಟಗಿ ಮಠಕ್ಕೆ ಬಂದು ಅವತ್ತನ ಬೀಳೂರಿನ ಪೂಜ್ಯರು ಸಹಿತ ಅಲ್ಲಿ ಬಂದಿದ್ದರು. ಬೀಳೂರಿನ ಪೂಜ್ಯರಂದರು, ಭಾಳ ಸಂತೋಷ ಆಯಿತು, ಇಬ್ಬರು ಕೂಡ ಹೋಗಿ ಕೊಡು ನಡ್ರಿ ಅಂಥೇಳಿ ಆಶೀರ್ವಾದ ಕಾಯಿಗಳನ್ನು ಅದರ ಜೊತೆ ಆ ಶೆಟ್ಟರು ಕಳಿಸಿದಂತಹ ಆ ಬಂಗಾರ ಕವಚದ ರುದ್ರಾಕ್ಷಿ ಸರ ಇರುವಂಥ ಡಬ್ಬಿಯನ್ನು ತಗೊಂಡು ಹೋಗಿ ಶಿವಯೋಗಿಗಳ ಮುಂದೆ ಇಡ್ತಾರೆ. ಎರಡು ಸಾರಿ ಸಾಷ್ಟಾಂಗ ನಮಸ್ಕಾರವನ್ನು ಹಾಕ್ತಾರೆ. ಆವಾಗ ಶಿವಯೋಗಿಗಳಂತಾರ, ಎಲೇ ಬಸವ ಬಸವಲಿಂಗ, ಎರಡು ಸಲ ಸಾಷ್ಟಾಂಗ ಹಾಕಿದೆಯಲ್ಲ, ಮತ್ತೇನು ತಂದಿ ಅಂತ ಕೇಳಿಬಿಟ್ರವರು ಚನ್ನಬಸವ ಸ್ವಾಮಿಗಳಿಗೆ. ಒಮ್ಮೆ ಹಾಕಾವ ದಿನ ಸಾಷ್ಟಾಂಗ, ಇವತ್ತು ಎರಡು ಸರಿ ಯಾಕೆ ಹಾಕಿದೆ ಅಂತ ಕೇಳಿದರು. ಆವಾಗ ಬುದ್ಧಿ ದಾವಣಗೆರೆಯ ಅಜ್ಜಂಪುರ ಶೆಟ್ಟರು ಸಿದ್ದರಾಮನವರು ಜಪಮಾಲೆಯನ್ನು ತಮಗೆ ಅರ್ಪಿಸ್ಬೇಕಂತ ಹೇಳಿ ಟಪಾಲ್ ಮುಖಾಂತರ ಕಳಿಸ್ಕೊಟ್ಟಾರ, ಅದನ್ನು ನಿಮ್ಮ ಶ್ರೀಚರಣಕ್ಕೆ ಅರ್ಪಿಸ್ಲಾಕ ಬಂದೀನಿ ಅಂತಂದ್ರವ್ರು. ಆವಾಗ ಎಲ್ಲ ವಿಷಯವನ್ನು ತಿಳ್ಕೊಂಡಂತಹ ಶಿವಯೋಗಿಗಳು, ಈಗ ನಾನು ಜಪಮಾಲೆ ಇಲ್ಲದೆ ಶಿವಪೂಜೆ ಮಾಡುತ್ತಿರುವುದಿಲ್ಲ, ಶಿವನಿಂದ ಪಡೆದುಕೊಂಡು ಬಂದಿರುವಂತಹ ಇಪ್ಪತ್ತೊಂದು ಆರುನೂರು ಮಣಿಗಳುಳ್ಳ ಜಪಮಾಲಿಕೆ ನನ್ನೊಳಗೆ ಐತಿ, ಅದನ್ನು ಶಿವ ದಾರದಲ್ಲಿ ಭದ್ರವಾಗಿ ನನಗೆ ಪೋಣಿಸಿಕೊಟ್ಟಾನ. ಶೆಟ್ಟರ್ ಕಳಿಸಿದಂಥ ಒಂದು ನೂರ ಎಂಟು ಮಣಿ ಉಳ್ಳಂಥ ಜಪಮಾಲೆಯನ್ನು ತಗೊಂಡು ನಾನೇನು ಮಾಡಲಿ, ಅದು ನನಗೆ ಬ್ಯಾಡ ಅಂತಂದರು. ಅಷ್ಟು ಅನುಗುಡ್ದ ಒಬ್ಬ ಜಂಗಮ, ವೃದ್ಧ ಜಂಗಮ ಶಿವಯೋಗಿಗಳ ಹತ್ತಿರ ಬಂದು ಸಾಷ್ಟಾಂಗ ನಮಸ್ಕಾರ ಮಾಡಿ, ಬುದ್ಧಿ, ನಾ ದಿನನಿತ್ಯವೂ ಸಹಿತ ಜಪ ಮಾಡುವಂಥ ಜಪಮಾಲೆ ಕಳೆದು ಹೋಗೈತಿ, ದಯವಿಟ್ಟು ನನಗೊಂದು ಜಪಮಾಲೆಯನ್ನು ಆಶೀರ್ವದಿಸಬೇಕು ಅಂತ ಹಂಗೆ ಸ್ವಾಭಾವಿಕವಾಗಿ ಕೇಳೋ ಹಂಗೆ ಕೇಳ್ದ. ಒಂದು ಕ್ಷಣದೊಳಗೆ ಹಿಂದೆ ಮುಂದೆ ಮಾಡಲಾರ್ದ ಆ ದಾವಣಗೆರೆಯ ಸದ್ಭಕ್ತರು ಕಳಿಸಿಕೊಂಡಂಥ ಬಂಗಾರದಿಂದ ತಯಾರಿಸಲ್ಪಟ್ಟಂಥ ಜಪಮಾಲೆಯನ್ನು ಅವನಿಗೆ ಕಳಿಸಿಕೊಟ್ಟಂಥ ನಿರ್ಹಂಭಾವಿಗಳು ಈ ಸದ್ಗುರು Athani Shivayogiಗಳು. ಇಂತಹ ಪೂಜ್ಯರ ಕೃಪಾಶೀರ್ವಾದ ನಮಗೆ ನಿಮಗೆ ಸದಾ ಕಾಲ ಇರಲಿ ಅಂಥೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.